ನಮ್ಮ ಹೆಮ್ಮೆಯ ತಂಡ ಆರ್ಸಿಬಿಗೆ, ಹೆಮ್ಮೆಯ ತಂಡದ ಆಟಗಾರರಿಗೆ, ಹೆಮ್ಮೆಯ ತಂಡದ ಆಟಗಾರರಿಗೆ.
ಈ ಸಲ ಕಪ್ಪು, ಈ ಸಲ ಕಪ್ಪು ಗೆದ್ದು ಬಾ, ಗೆದ್ದು ಬಾ.
ವಿರಾಟ್ ಕೊಹ್ಲಿಗೆ, ಹೆಮ್ಮೆಯ ವಿರಾಟ್ ಕೊಹ್ಲಿಗೆ, ಹೆಮ್ಮೆಯ ತಂಡದ ನಾಯಕ ರಜತ್ ಪಾಟೀದಾರ್ಗೆ, ಹೆಮ್ಮೆಯ ತಂಡದ ನಾಯಕ ರಜತ್ ಪಾಟೀದಾರ್ಗೆ, ಮಯಾಂಕ್ ಅಗರ್ವಾಲ್ಗೆ, ಮಯಾಂಕ್ ಅಗರ್ವಾಲ್ಗೆ, ಕನ್ನಡಿಗ ಮಯಾಂಕ್ ಅಗರ್ವಾಲ್ಗೆ. ಆರ್ಸಿಬಿ ತಂಡಕ್ಕೆ, ಆರ್ಸಿಬಿ ತಂಡಕ್ಕೆ.
ಗೆದ್ದು ಬಾ, ಗೆದ್ದು ಬಾ. ಜೈ ಆರ್ಸಿಬಿ, ಜೈ ಗಣೇಶ, ಜೈ ಗಣೇಶ, ಜೈ ಆರ್ಸಿಬಿ, ಜೈ ಆರ್ಸಿಬಿ, ಜೈ ಗಣೇಶ. ಈ ಸಲ, ಈ ಸಲ.
ಸುಮಾರು ವರ್ಷಗಳ ಸತತ ಪ್ರಯತ್ನದಿಂದ, 18 ವರ್ಷಗಳ ಆಸೆ ಇವತ್ತು ಕನ್ನಡಿಗರ, 7 ಕೋಟಿ ಕನ್ನಡಿಗರ ಬಹು ನಿರೀಕ್ಷಿತವಾಗಿರುವಂತಹ ಫೈನಲ್ ಪಂದ್ಯ ಪಂಜಾಬ್ ಅನ್ನ ನಮ್ಮ ಹೆಮ್ಮೆಯ ತಂಡ ಆರ್ಸಿಬಿ ಎದುರಿಸಲಿದೆ. ಹಾಗಾಗಿ ವಿಶೇಷವಾಗಿ 7 ಕೋಟಿ ಕನ್ನಡಿಗರ ಪರವಾಗಿ ಬೆಳಗಾವಿಯ ಚೆನ್ನಮ್ಮ ವೃತ್ತದ ಗಣಪತಿಯ, ವಿಶೇಷವಾಗಿ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡುವುದ್ರ ಮುಖಾಂತರ ನಮ್ಮ ತಂಡದ ಆಟಗಾರರಿಗೆ ಮತ್ತು ಈ ಪಂದ್ಯಾವಳಿಗೆ ಯಾವುದೇ ವಿಘ್ನಗಳು ಬರಬಾರ್ದು, ನಮ್ಮ ತಂಡದ ಎಲ್ಲಾ ಸದಸ್ಯರಿಗೂ ಒಂದು ಶಕ್ತಿಯನ್ನ ಕೊಟ್ಟು ಬಹುದಿನಗಳ ಕನ್ನಡಿಗರ ಕನಸಾಗಿರುವಂತ ಈ ಸರಿ ಕಪ್ ನಮ್ಮದೇ ಅನ್ನುವಂಥದ್ದು, ಆ ಕಪ್ಪನ್ನ ಮುಡಿಗೇರಿಸ್ಕೊಳ್ಬೇಕು. ಹಾಗಾಗಿ ಸಂಪೂರ್ಣವಾಗಿ ನಮ್ಮ ಆರ್ಸಿಬಿ ತಂಡ ಎಲ್ಲ ಬಲಿಷ್ಠವಾಗಿರುವುದರಿಂದ ಒಳ್ಳೆಯ ಆಟಗಾರರು, ಒಳ್ಳೆಯ ಬ್ಯಾಟ್ಸ್ಮನ್ ಆಗಿರ್ಬೋದು, ಒಳ್ಳೆಯ ಬೌಲರ್ಗಳಾಗಿ ಹೊಂದಿರುವಂತ ಆರ್ಸಿಬಿ ತಂಡ ಈ ಸರಿ ಕಪ್ಪನ್ನ ನಮ್ದಾಗಿಸ್ತದೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಆ ಭರವಸೆ ಇದೆ. ಹಾಗಾಗಿ ಇವತ್ತು ವಿಶೇಷವಾಗಿ ಪೂಜೆ ಸಲ್ಲಿಸುವುದ್ರ ಮುಖಾಂತರ ಈ ಸರಿ ಗೆದ್ದು ಬಾ ಆರ್ಸಿಬಿ ಅನ್ನೋದ್ರ ಮುಖಾಂತರವಾಗಿ ಈ ಸರಿ ಕಪ್ಪನ್ನ ನಮ್ದಾಗಿಸ್ಕೊಳ್ಳಿ ಅಂತ ನಾನು ಈ ಸಲ ಪ್ರಾರ್ಥನೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮಾಡ್ತಾ ಇದ್ದೀವಿ.
ಐಪಿಎಲ್ ಆರ್ಸಿಬಿ ಕನ್ನಡಿಗರು ಅಥವಾ ಕರ್ನಾಟಕದ ಬಗ್ಗೆ ಒಂದು ಭಾವನಾತ್ಮಕ ಸಂಬಂಧ ಇದೆ.
ಹೌದು.
ಒಂದು ಮಾತಾಡ್ಬೇಕಾದ್ರೆ ಅತ್ತು ಅಂತ ಮಾತಾಡ್ತಾರ.
ಹೌದು.
ಆ ಒಂದು ಭಾವನಾತ್ಮಕ
ಅಲ್ಲ, ಆರ್ಸಿಬಿ ತಂಡದ ಆಟಗಾರರು ಬರೀ ಕರ್ನಾಟಕದೊಳಗಲ್ಲ, ಬೇರೆ ರಾಜ್ಯದಲ್ಲೂ ಕೂಡ ಆರ್ಸಿಬಿ ತಂಡದ ಅಭಿಮಾನಿಗಳದಾರ, ಬೇರೆ ದೇಶದಲ್ಲೂ ಕೂಡ ಆರ್ಸಿಬಿ ತಂಡದ ಅಭಿಮಾನಿಗಳದಾರ. ಹಾಗಾಗಿ ಆರ್ಸಿಬಿಗೆ ಮತ್ತು ಒಂದು ಭಾರತಕ್ಕ ಮತ್ತು ಒಂದು ಒಳ್ಳೆಯ ಸಂಬಂಧ ಇದೆ. ಹಾಗಾಗಿ ನಾವು ಅವರೆಲ್ಲರ ಪ್ರಾರ್ಥನೆಯ ಮುಖಾಂತರವಾಗಿ ನಾವು ಈ ಸರಿ ಎಲ್ಲಾ ತಂಡದ ಆಟಗಾರರು ಬಹುದಿನಗಳ ನಿರೀಕ್ಷೆಯನ್ನ ಈ ಸರಿ ನಮ್ಮ ತಂಡದ ಆಟಗಾರರು ಹುಸಿ ಮಾಡ್ತಾರೆ ಅನ್ನುವಂಥದ್ದು ನಮಗೆಲ್ಲರಿಗೂ ಇದೆ.
ಹೌದು, ನಮ್ಮ ಆರ್ಸಿಬಿ ನಮ್ದೇ.
ಯಾಕಂದ್ರೆ ನಮ್ಮ ಹೆಮ್ಮೆಯ ಟೀಮ್ ನಮ್ಮದೇ. ಯಾಕಂದ್ರೆ ಇಡೀ ದೇಶ ವಿದೇಶಗಳಲ್ಲಿ, ಹೊರ ರಾಜ್ಯಗಳಲ್ಲಿ ಕೂಡ ಆರ್ಸಿಬಿ ಇರುವಂತ ಫ್ಯಾನು ಬೇರೆ ಯಾವುದೋ ಟೀಮಿಗಿಲ್ಲ. ಹಾಗಾಗಿ ಈ ಸಲ ಕಪ್ ನಮ್ದೇ. ಆರ್ಸಿಬಿ ಗೆಲ್ಲೇ ಗೆಲ್ಲುತ್ತೆ. ನಮ್ಮ ಕರ್ನಾಟಕದ ಕೀರ್ತಿ ಪತಾಕೆಯನ್ನ ಹಾರ್ಸೇ ಹಾರಿಸ್ತಾರೋ ಅಂತ ವಿಶ್ವಾಸ ನಮ್ಮದಾಗಿದೆ. ಈ ಸಲ ಗೆದ್ದು ಬರಲಿ ಆರ್ಸಿಬಿ ಅಂತ ಹೇಳಿ ದೇವರಲ್ಲಿ, ಭಗವಂತನಲ್ಲಿ ಕೇಳ್ಕೊಳ್ತಾ, ಎಲ್ಲ ಅಭಿಮಾನಿಗಳ ಆಶೀರ್ವಾದ, ದೇವರ ಆಶೀರ್ವಾದ ಆ ಟೀಮ್ ಸದಾ ಎಲ್ಲ ಟೀಮದ ಪ್ಲೇಯರ್ಸ್ಗಳ ಮೇಲಿದೆ ಅನ್ನುವಂತ ಭರವಸೆಯನ್ನ ಹೇಳ್ತಾ, ಭಗವಂತನಲ್ಲಿ ಕೇಳ್ತಾ, ಈ ಸಲ ಕಪ್ಪು ನಮ್ದೇ.